O MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬಾ ದಪ್ಪ ಇದ್ದಾಗ ಸರಿಯಾಗಿ ಆಟ ಆಡಲು ಕಷ್ಟ ಆಗುತ್ತಾ? ಹೀಗೆ ತುಂಬಾ ಜನರಲ್ಲಿ ಅನೇಕ ಪ್ರಶ್ನೆಗಳು ಬಂದಿರುತ್ತೆ. ಇವಾಗ ಎಲ್ಲಾ ಹೆಂಗಸರು ದಪ್ಪ ಇರುತ್ತಾರೆ. ಮೊದಲ ಬಾರಿ ಆಟ ಆಡುವಾಗ ತುಂಬಾ ದಪ್ಪವಿದ್ದಾಗ ಕೆಲವು ಜನರು ಕೆಳಗಡೆ ತಲೆ ದಿಂಬನ್ನು ಹಾಕಿ ಆಟ ಆಡುತ್ತಾರೆ. ಇದರಿಂದ ಕಾಲುವೆ ಮೇಲೆ ಬಂದು ನಿಮಗೆ ಒಳಗೆ ಹೋಗಲು ಚೆನ್ನಾಗಿ ಸಿಗುತ್ತೆ. ಹೆಂಗಸರು ಎಷ್ಟು ದಪ್ಪ ಇದ್ದರೂ ಅಥವಾ ಹೊಟ್ಟೆ ದೊಡ್ಡ ಇದ್ದರೂ ಈ ರೀತಿ ಮಾಡಿದರೆ ತುಂಬಾ ಚೆನ್ನಾಗಿ ಆಗುತ್ತೆ. ನಿಮಗೆ ಬೇಗ ಸಿಗುತ್ತೆ. ಇನ್ನು ಕೆಲವರು ಹಿಂದಿನಿಂದ ಆಟ ಆಡುತ್ತಾರೆ. ನೆನಪಿರಲಿ, ಹಿಂದಿನಿಂದ ಹೋಗಿ ಮುಂದಿನ ಕಾಲುವೆ ಸೇರಬೇಕು. ಆಗ ಚೆನ್ನಾಗಿ ಆಟ ಆಡಬಹುದು. ತುಂಬಾ ಈಸಿಯಾಗಿ ಕಾಲುವೆ ಒಳಗೆ ನಿಮ್ಮದು ಹೋಗುತ್ತೆ. ನೆನಪಿರಲಿ, ಹಿಂದಿನ ಕಾಲುವೆಯಲ್ಲಿ ಆಟ ಆಡಬೇಡಿ. ಹಿಂದೆ ಹೋಗಿ ಮುಂದಿನ ಕಾಲುವೆಯಲ್ಲಿ ಹಾಕಿ ಆಡಿ. ಅಪರೂಪಕ್ಕೆ ಒಮ್ಮೆ ಬೇಕಾದರೆ ಹೆಂಗಸರ ಹಿಂದೆ ಹೋಗಿ ಆಟ ಆಡಿ. ಏಕೆಂದರೆ ಹಿಂದಿನ ಕಾಲುವೆಯಲ್ಲಿ ಆಟ ಆಡುವುದು ಅಷ್ಟು ಒಳ್ಳೆಯದಲ್ಲ. ಮುಂದಿನ ಕಾಲುವೆ ಇರುವುದೇ ನಿಮಗಾಗಿ ಆಟ ಆಡಲು. ಈ ಕಾಲುವೆ ಕೊಟ್ಟಷ್ಟು ಸುಖ ಯಾವುದು ಕೊಡುವುದಿಲ್ಲ. ಎಷ್ಟು ದಪ್ಪ ಇದ್ದರೂ ಹೆಂಗಸರ ಕಾಲುವೆ ಚಿಕ್ಕದೇ ಇರುತ್ತೆ. ಹೆದರಬೇಡಿ. ನಿಮ್ಮದು ಹೇಗೆ ಇದ್ದರೂ ಕಾಲುವೆಯಲ್ಲಿ ಹಾಕಿ ಆಟ ಆಡಬಹುದು. ದಪ್ಪ ಇದ್ದರೆ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ನಿಮಗೆ ದಪ್ಪ ಇರುವ ಸ್ನೇಹಿತರು, ಹೆಂಗಸರು ಇದ್ದರೆ ಅವರಿಗೆ ವಿಡಿಯೋ ಶೇರ್ ಮಾಡಿ.